ಸಾವಣದುರ್ಗ ಅಥವಾ ಸಾವಿನದುರ್ಗ ಇದು ನಮ್ಮ ರಾಜಧಾನಿ ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿರುವಂತಹ ಮಾಗಡಿ ತಾಲೂಕಿನಲ್ಲಿರುವಂತಹ ಒಂದು ಏಷ್ಯಾದ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ಇದರಲ್ಲಿ ಹಲವಾರು ಗಿಡಮೂಲಿಕೆಗಳ ಗಿಡಗಳಿದೆ, ಅಲ್ಲದೆ ಹಲವಾರು ವೈಶಿಷ್ಟ್ಯವಾದಂತಹ ಸ್ಪೀಷಸ್ ಇದೆ. ಸೊ ಇದು ಹಲವಾರು ಐತಿಹಾಸಿಕ ಪುರಾಣ ಇರುವಂತಹ ಒಂದು ಸ್ಥಳ. ಸೊ ಹಾಗಾದ್ರೆ ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ನಾಚಿಕೆ ಮುಳ್ಳು ಅಥವಾ ನಾವೇನು touch me not plant ಅಂತ ಹೇಳ್ತೀವಿ ಅಥವಾ ನಮಸ್ಕಾರಿ ಅಂತ ಸಂಸ್ಕೃತದಲ್ಲಿ ಹೇಳ್ತೀವಿ, ಇದರಲ್ಲಿ ಇರುವಂತಹ ಔಷಧಿಯ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಎಲ್ಲ ಕಡೆ ಬಯಲಲ್ಲಿ ಸಾಮಾನ್ಯವಾಗಿ ಸಿಗುವಂತಹ ಒಂದು ಗಿಡ. ಅದನ್ನ ಮುಟ್ಟಿದ್ರೆ ಕೂಡಲೇ ಎಲೆಗಳೆಲ್ಲ ಮುದುರ್ಕೊಳ್ಳುತ್ತೆ, ನಮಸ್ಕಾರ ಮಾಡಿದ ಚಿಹ್ನೆ ತೋರ್ಸುತ್ತೆ. ಹಾಗಾಗಿ ಸಂಸ್ಕೃತದಲ್ಲಿ ಇದಕ್ಕೆ ನಮಸ್ಕಾರಿ ಅಂತಾರೆ. ಅದಕ್ಕೆ ನಾಚಿಕೆ ಮುಳ್ಳು ಅನ್ನೋದನ್ನ ಸಂಸ್ಕೃತದಲ್ಲಿ lajjalu ಅಂತ ಹೇಳ್ತಾರೆ. ಇದು ಗರ್ಭಕೋಶಕ್ಕೆ, ಪೈಲ್ಸಿಗೆ, ಅಲ್ಲದೆ ರಕ್ತ ಸ್ರಾವ ಆಗುವಂತಹ ಹಲವಾರು ರೋಗಗಳಿಗೆ ಇದು ದಿವ್ಯೌಷಧಿ. ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ಈ lajjalu ಅಥವಾ ನಾಚಿಕೆ ಮುಳ್ಳಿನಲ್ಲಿ ಏನೆಲ್ಲ ಔಷಧಿಯ ಲಾಭಗಳಿದೆ, ಇದರ ಒಂದು ಹಲವಾರು ಮನೆಮದ್ದುಗಳ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಮೊದಲನೆಯ ಅತಿ ದೊಡ್ಡ ಉಪಯೋಗ ಅಂತ ಹೇಳಿದ್ರೆ ಅದು ಸ್ತ್ರೀಯರಲ್ಲಿ ಕಾಡುವಂತಹ ಹಲವಾರು ಗರ್ಭಕೋಶದ ತೊಂದರೆಗಳಿಗೆ ಇದು ರಾಮಬಾಣ ಅಂತ ತಿಳಿಸ್ಬೋದು. ಗರ್ಭಕೋಶದಲ್ಲಿ ಅದರಲ್ಲೂ ಆಗುವಂತಹ ಅತಿ ರಕ್ತಸ್ರಾವವನ್ನ ತುಂಬಾ ಬೇಗ ನಿಲ್ಲಿಸುವಂತಹ ವಿಶಿಷ್ಟ ಗುಣ ಈ ಒಂದು ನಾಚಿಕೆ ಮುಳ್ಳಿನಲ್ಲಿದೆ. ಅದಲ್ಲದೆ ಗರ್ಭಕೋಶದ ಹಲವಾರು ಬೇರೆ ಬೇರೆ ತೊಂದರೆಗಳಿಗೂ ಸಹ ನಾವು ಆಯುರ್ವೇದದಲ್ಲಿ ಇದರ ಒಂದು ಉಪಯೋಗವನ್ನ ಮಾಡ್ತೀನಿ.
ಹಾಗಾದ್ರೆ ಹೇಗೆ ಉಪಯೋಗಿಸುವಂಥದ್ದು? ಇದರ ಎಲೆಗಳು ಇದಕ್ಕೆ ಬಹಳ ಉಪಯುಕ್ತವಾದಂಥದ್ದು. ಸೊ ಎಲೆಗಳನ್ನು ಚೆನ್ನಾಗಿ ತೊಳೆದು ಅದನ್ನು ಜಜ್ಜಿ ಅದರ ರಸವನ್ನು ತೆಗೆದಾಗ ಅದರಲ್ಲಿ ಒಂದು 15ರಿಂದ 20 ml ಅದರ ರಸ, ನಾವೇನದನ್ನು ಸ್ವರಸ ಅಂತ ಹೇಳ್ತೀವಿ, ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಸಂಜೆ ಸೇವಿಸೋದ್ರಿಂದ ಈ ಸ್ತ್ರೀಯರಲ್ಲಿ ಅತಿಯಾಗಿ ರಕ್ತ ಹೋಗೋದನ್ನ ಪ್ರಿವೆಂಟ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ವಿಶಿಷ್ಟವಾದಂತಹ ಗುಣ ಇದೆ. ಮತ್ತೆ ರಕ್ತ ಪ್ರವೃತ್ತಿಯಾಗೋದನ್ನ, ಅತಿ ಹೆಚ್ಚು ರಕ್ತ ಹೋಗೋದನ್ನ ತಡೆಗಟ್ಟುವಂತಹ ಒಂದು ವಿಶೇಷ ಶಕ್ತಿ ಇದೆ. ರಕ್ತ ಹೆಪ್ಪುಗಟ್ಟುವಿಕೆಯ ಒಂದು ಗುಣ ಇದರಲ್ಲಿ ಹೇರಳವಾಗಿದೆ. ಹಾಗಾಗಿ ಬೇರೆ ಬೇರೆ ಕಡೆಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಮೂಗಲ್ಲಿ ರಕ್ತಸ್ರಾವ ಆಗ್ತಾ ಇದ್ರೆ ಅದರ ರಸನ ಮೂಗಲ್ಲಿ ಹಾಕಿದ ಕೂಡಲೇ ನಿಂತೋಗುತ್ತೆ. ಅಥವಾ ಪೈಲ್ಸ್ ಇದ್ದಾಗ ರಕ್ತ ಸ್ರಾವ ಆಗ್ತಾ ಇದ್ರೆ ಅವಾಗಲೂ ಅದನ್ನ ಕುಡಿಯೋದ್ರಿಂದ ಕಮ್ಮಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಗರ್ಭಕೋಶಕ್ಕೆ ಇದೊಂದು ವಿಶಿಷ್ಟವಾದಂತಹ ಗುಣ ಇದೆ. ಎರಡನೇದು ಅಂತ ಹೇಳಿದ್ರೆ ಯುಟ್ರೈನ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಹಲವಾರು ಸ್ತ್ರೀಯರಲ್ಲಿ ಈ ಗರ್ಭಕೋಶ ಅಥವಾ ಗರ್ಭಚೀಲ ಹೊರಗಡೆ ಬಂದ್ಬಿಟ್ಟಿರತ್ತೆ, ಅದನ್ನ ನಾವು ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ತುಂಬಾ ಫರ್ದರ್ ಸ್ಟೇಜಸ್ಗಳಲ್ಲಿ ಅತೀವವಾಗಿ ಹೊರಗಡೆ ಬಂದಾಗ ನಾವೇನೂ ಮಾಡೋಕ್ಕಾಗಲ್ಲ, ಸರ್ಜರಿ ಮಾಡಿ ಅದನ್ನ ತೆಗಿಬೇಕಾಗತ್ತೆ. ಆದರೆ ಕೆಲವೊಂದು ಇನಿಷಿಯಲ್ ಹಂತಗಳಲ್ಲಿ ಗರ್ಭಚೀಲ ಕೆಳಗೆ ಜಾರಿದಾಗ ಇದರ ಒಂದು ಕಲ್ಕ ಅಂದ್ರೆ ಈ ಪಂಚಾಂಗ ಬೇರು ಮುಳ್ಳು ಎಲೆಗಳ ಸಮೇತ ನಾವು ಜಜ್ಜಿ ಅದರ ಚಟ್ನಿಯನ್ನ ಅಥವಾ ಕಲ್ಕ ಅಂತ ನಾವೇನ್ ಹೇಳ್ತೀವಿ ಅದನ್ನ ಅರೆದುಬಿಟ್ಟು ಅದನ್ನ ಆ ಭಾಗಕ್ಕೆ ಹಚ್ಚೋದ್ರಿಂದ ಆ ಪ್ರೊಲ್ಯಾಪ್ಸ್ ಆಗಿರುವಂಥದ್ದು ಬಹಳಷ್ಟು ಕಂಟ್ರೋಲಕ್ಕೆ ಸಿಗುತ್ತೆ. ಇನ್ನು ಮಕ್ಕಳಲ್ಲಿ ಆಗುವಂತಹ ಸಾಮಾನ್ಯವಾದ ತೊಂದರೆ ಅಂತ ಹೇಳಿದ್ರೆ ಅವರು ಆಟ ಆಡ್ಬೇಕಾದ್ರೆ ಕುಯ್ಕೊಳ್ತಾರೆ ಅಥವಾ ಕಟ್ಸ್ ಆಗತ್ತೆ ಅಥವಾ ಗಾಯಗಳಾಗತ್ತೆ. ಹಿಂದಿನ ಕಾಲದಲ್ಲಿ ಈ ಗಾಯಗಳಾದಾಗ ನಾವು ಇರುವಂತಹ ಪರಿಸರದಲ್ಲಿ ಸಾಮಾನ್ಯವಾಗಿ ಸಿಗ್ತಾ ಇದ್ದಂತಹ ಗಿಡ ಅಂದ್ರೆ ಈ ನಾಚಿಕೆ ಮುಳ್ಳು. ಇದರ ಸೊಪ್ಪನ್ನ ಚೆನ್ನಾಗಿ ಅರೆದು ಅದರ ರಸವನ್ನ ಆ ಗಾಯಗಳಿಗೆ ಹಾಕಿದ ಕೂಡಲೇ ಆ ಗಾಯಗಳು ತುಂಬಾ ಚೆನ್ನಾಗಿ ಹೀಲ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಆಂಟಿಸೆಪ್ಟಿಕ್ ಇರುವಂತಹ ಒಂದು ಗುಣ ಇದೆ. ಸೊ ಆಂಟಿಸೆಪ್ಟಿಕ್ ಗುಣ ಇದ್ದಾಗ ಈ ಗಾಯಗಳು ತುಂಬಾ ಬೇಗ ಹೀಲ್ ಆಗುತ್ತೆ. ಅದಲ್ಲದೆ ನೋವಿರುತ್ತೆ, ಗಾಯಗಳಾದಾಗ ನೋವು ಏನಿರುತ್ತೆ ಆ ನೋವು ಸಹ ಕಡಿಮೆ ಆಗುತ್ತೆ. ಇನ್ಫ್ಲಮೇಷನ್ ಊತ ಅನ್ನೋದು ಸಹ ಕಡಿಮೆ ಆಗುತ್ತೆ. ಅಲ್ಲದೆ ರಕ್ತಸ್ರಾವ ಆಗ್ತಾ ಇದ್ದಾಗ ಕಟ್ಟಾಗಿ ಅದು ಸಹ ಬೇಗ ನಿಲ್ಲತ್ತೆ. ಇನ್ನು ಮತ್ತೊಂದು ತುಂಬಾ ಸಾಮಾನ್ಯವಾಗಿರುವಂತಹ ತೊಂದರೆ ಅಂದ್ರೆ ಮಕ್ಕಳಲ್ಲಿ ಕರಳಲ್ಲಿ ಇರುವಂತಹ ಇಂಟೆಸ್ಟೈನಲ್ ವರ್ಮ್ಸ್. ಸೊ ಕರಳಲ್ಲಿರುವಂತಹ ಸಣ್ಣ ಸಣ್ಣ ಕ್ರಿಮಿಗಳು ಅಥವಾ ಜಂತು ಹುಳುಗಳು ಸಾಮಾನ್ಯವಾಗಿ ಹೊಟ್ಟೆ ನೋವನ್ನ ಅಥವಾ ಅತಿಸಾರವನ್ನ, ಬೇದಿಯನ್ನ, ವಾಂತಿಯನ್ನ ಈ ರೀತಿಯಾದಂತಹ ಹಲವಾರು ತೊಂದರೆಗಳನ್ನ ಕೊಡುತ್ತೆ. ಸೊ ಆ ರೀತಿಯಾಗಿ ಮಕ್ಕಳಿಗೆ ಬೇರೆ ಬೇರೆ ರೋಗಗಳು ಬರಬಹುದು. ಸೊ ಹೊಟ್ಟೆಲಿರುವಂತಹ ಕರಳಲ್ಲಿರುವಂತಹ ಈ ಜಂತು ಬಾಧೆಗಳನ್ನ ಕಡಿಮೆ ಮಾಡಬೇಕಾದ್ರೆ ಈ ಒಂದು ಸೊಪ್ಪಿನ ರಸವನ್ನ ಖಾಲಿ ಹೊಟ್ಟೆಯಲ್ಲಿ ತೀರಾ ಚಿಕ್ಕ ಮಕ್ಕಳಾದ್ರೆ ಒಂದು 5 ml ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ 10ರಿಂದ 15 ml ವರೆಗೂ ಈ ರಸವನ್ನ ಖಾಲಿ ಹೊಟ್ಟೆಯಲ್ಲಿ ಹೊಟ್ಟೆ ಕೊಟ್ಟಾಗ ಹೊಟ್ಟೆಯಲ್ಲಿ ಕರಳಲ್ಲಿ ಇರುವಂತಹ ಜಂತುಗಳು, ಕ್ರಿಮಿಗಳು ಸಾಯುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಕ್ರಿಮಿ ರೋಗಗಳು, ಕ್ರಿಮಿ ಬಾಧೆಗಳಿದ್ರೆ ಅದು ಸಹ ಕಡಿಮೆ ಆಗುತ್ತೆ, ಅತಿಸಾರವು ಸಹ ಕಡಿಮೆ ಆಗುತ್ತೆ. ಇನ್ನು ಹೊಟ್ಟೆ ನೋವು ಇದ್ದಾಗ ಹಿರಿಯರಲ್ಲಿ ಈ ಹೊಟ್ಟೆ ಕೆಟ್ಟು ಅತಿಯಾಗಿ ಸೇವನೆ ಮಾಡಿ, ಆಹಾರ ಸೇವನೆ ಮಾಡಿ ಅಜೀರ್ಣ ಆಗಿ ನಿಮ್ಗೆ ಏನಾದರೂ ಹೊಟ್ಟೆ ಸಮಸ್ಯೆಗಳು ಬರ್ತಿದ್ರೆ, ಅಥವಾ ಯೂಶಲಿ ಬೇಸಿಗೆಯಲ್ಲಿ ತುಂಬ ಸೆಕೆ ಇದ್ದಾಗ ನಿಮಗೆ ಭೇದಿ ಆಗಕ್ಕೆ ಶುರುವಾಗುತ್ತೆ. ಈ ಎಲ್ಲ ಕಂಡೀಷನ್ಸಲ್ಲಿಯೂ ಸಹ ನೀವು ಈ ಒಂದು ಸೊಪ್ಪಿನ ರಸವನ್ನು ಸೇವನೆ ಮಾಡೋದ್ರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಮತ್ತು ಮೇನ್ ಆಗಿ ಕರಳು ಹೊಟ್ಟೆ ಶುದ್ಧಿ ಆಗುತ್ತೆ. ಆವಾಗವಾಗ ನಿಮ್ಮ ದೇಹದಲ್ಲಿರುವಂತಹ ಕರಳನ್ನ ಹೊಟ್ಟೆನ ಶುದ್ಧಿ ಮಾಡ್ಕೊಳ್ಬೇಕಿದ್ರೆ ಸಿಂಪಲ್ ಆಗಿ ಇದರ ರಸವನ್ನ ಅಥವಾ ಇದರ ಕಷಾಯವನ್ನ ಒಂದು 15ರಿಂದ 20 ml ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಕರಳನ್ನ ಶುದ್ಧಗೊಳಿಸ್ಕೊಂಡು ನಿಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚಿಸ್ಕೋಬಹುದು. ಅದಲ್ಲದೆ ಮೂತ್ರಕೋಶದಲ್ಲಿ ಕಲ್ಲುಗಳಿದ್ದಾಗಲೂ ಸಹ ಇದರ ರಸವನ್ನ ನಾವು ಆಯುರ್ವೇದದಲ್ಲಿ ಕೊಡ್ತೀವಿ. ಬ್ಲೀಡಿಂಗ್ ಪೈಲ್ಸ್ ಅಂತ ಹೇಳಿದ್ರೆ ಪೈಲ್ಸ್ನಲ್ಲಿ ರಕ್ತ ಹೋಗುವಂತಹ ಸಂಭವ ಇದ್ದು ಅದರಿಂದ ತುಂಬಾ ಸುಸ್ತಾಗ್ತಾ ಇದ್ರೆ, ರಕ್ತ ಹೆಚ್ಚಾಗಿ ಹೋಗ್ತಾ ಇದ್ದಾಗ ಮೋಷನ್ ಹೋದಾಗ ಅದನ್ನ ಕೂಡಲೇ ನಿಲ್ಲಿಸಬೇಕಾದ್ರೆ ಇದರ ರಸವನ್ನ ನಾವು ಕೊಡ್ತೀವಿ. ಇನ್ನು ಮೂಳೆ ಮುರಿತ, ಮೂಳೆ ಮುರಿದು ಅದು ಬೇಗ ಸೆಟ್ ಆಗಬೇಕು, ಬೇಗ ಅದಕ್ಕೆ ಬಲ ಸಿಗಬೇಕು ಅನ್ನುವಾಗ್ಲೂ ಸಹ ಇದರ ರಸವನ್ನ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ. ಅದಲ್ಲದೆ ಇದರ ಬೀಜಗಳು, ಸಾಮಾನ್ಯವಾಗಿ ಇದರ ಬೀಜಗಳನ್ನ ಜನಕ್ಕೆ ಹೆಚ್ಚಾಗಿ ಗೊತ್ತಿರಲ್ಲ. ಸೊ ಇದರ ಬೀಜವನ್ನ ನಾವು ಸೇವನೆ ಮಾಡೋದ್ರಿಂದ ವೀರ್ಯಾಣುಗಳು ಕಡಿಮೆ ಇದ್ದ ಪಕ್ಷದಲ್ಲಿ ಆ ವೀರ್ಯಾಣುವನ್ನು ಸಹ ವೃದ್ಧಿಸುತ್ತೆ. ಆದ್ರೆ ಇದರಲ್ಲಿ ರಕ್ತ ಹೆಪ್ಪುಗಟ್ಟುವಂತಹ ಗುಣ ತುಂಬಾ ಇರೋದ್ರಿಂದ ನಾವು ಅತಿ ಹೆಚ್ಚು ಸೇವನೆ ಮಾಡಿದಾಗ ತುಂಬಾ ಅಷ್ಟು ಬ್ಲೀಡಿಂಗ್ ಡಿಸಾರ್ಡರ್ಸ್ಗಳು ಸ್ಟಾಪ್ ಆಗ್ಬಿಡತ್ತೆ, ಅಥವಾ ನೀವು ಕಾನ್ಸ್ಟಿಪೇಷನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ನೀರಿನ ಅಂಶವನ್ನ ತಡೆದಿಟ್ಕೊಳ್ಳೋದ್ರಿಂದ ಬೇದಿ ಆಗೋದನ್ನೇ ನಿಲ್ಲಿಸುವಂತಹ ಗುಣ ಹೆಚ್ಚಾಗಿರೋದ್ರಿಂದ ಅತಿಯಾಗಿ ಸೇವಿಸೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಆಗ್ಬೋದು. ಸೊ ಹೀಗೆ ಸಾಮಾನ್ಯವಾಗಿ ಬೈಲಲ್ಲಿ ಎಲ್ಲ ಕಡೆ ಸಿಗುವಂತಹ ಈ ನಾಚಿಕೆ ಮುಳ್ಳಿನ ಗಿಡ ಅದ್ಭುತವಾದಂತಹ ಆರೋಗ್ಯದ ಲಾಭವನ್ನೇ ಕೊಡುತ್ತೆ. ಅದರಲ್ಲೂ ರೇರೆಸ್ಟ್ ಕೇಸಸ್ಗಳಾದಂತಹ ಈ ಯುಟ್ರೈನ್ ಪ್ರೊಲ್ಯಾಪ್ಸ್, ಪೈಲ್ಸು ಅಥವಾ ಈ ಗರ್ಭಕೋಶದ ಹಲವಾರು ತೊಂದರೆಗಳಿಗೆ ನಾವು ಇವತ್ತಿಗೂ ಇದನ್ನು ಉಪಯೋಗಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಎಲ್ಲ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಸೊ ಇನ್ನೂ ಹತ್ತು ಹಲವಾರು ಇಂತಹ ಗಿಡಗಳ ಬಗ್ಗೆ, ಸಸ್ಯಗಳ ಬಗ್ಗೆ, ಹಣ್ಣು ಹಂಪಲಗಳ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ನೀಡ್ತಾ ಇರ್ತೀವಿ ನಿಮಗೆ. ಅಲ್ಲಿವರೆಗೂ ನಮ್ಮ ಆಯುರ್ಸತ್ವವನ್ನು ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಇದನ್ನು ಶೇರ್ ಮಾಡ್ತಾ ಇರಿ. ನಿಮ್ಗೆ ಇನ್ನೂ ಯಾವುದಾದ್ರ ಬಗ್ಗೆ ಕ್ವೆಶನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಿದ್ರೆ ಖಂಡಿತವಾಗಿಯೂ ನಾವು ನಿಮಗೆ ಅದಕ್ಕೆ ಉತ್ತರವನ್ನು ನೀಡ್ತೇವೆ. ಧನ್ಯವಾದಗಳು.